ಸರ್, ನೀವು ಈ ಚಿತ್ರಕ್ಕೆ ಧ್ವನಿ ಕೊಡೋದಕ್ಕೆ ಒಂದು ಮುಖ್ಯ ಕಾರಣ ಏನು ಸರ್? ಈ ಚಿತ್ರದ ಬಗ್ಗೆ ನಿಮಗೆ ತುಂಬಾ ಇಷ್ಟವಾದಂತ ವಿಷಯ?
ಧ್ವನಿ ಅವ್ರಿಗೆ ಇಷ್ಟ ಆಯಿತು, ಕೊಟ್ಟೆ ಅಷ್ಟೇ. There's nothing more than that. ಎಲ್ರಿಗೂ ನಮಸ್ತೆ. I mean, I have seen Hrithik ಅವ್ರದ್ದು ಈಗ ನನಗೆ ಬಿಗ್ ಬಾಸ್ ಮಧ್ಯದಲ್ಲಿ ಯಾವಾಗಲೂ ಅವ್ರದ್ದು ಸೀರಿಯಲ್ದು ಟ್ರೈಲರ್ಸ್ ಬರ್ತಾ ಇರೋದು. That's I know him. I have not met him personally. Approach ಮಾಡ್ಬೇಕಾದ್ರೆ ಇವರು ಚೈತ್ರ ಅವ್ರು ಮಾಡಿದ್ರು. I don't think we should think too much into it all. They needed it, we gave it, that's all over. ನಾವು ಅದನ್ನ ನೋಡಿದೆ, ಅದ್ಭುತವಾಗಿದೆ.
ಎಸ್, ಟ್ರೈಲರ್ ಹೇಗೆ?
I'm happy I'm a part of it.
Sir, ಮಾರ್ನಮಿ ಅಂತಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಕರಾವಳಿಯಲ್ಲಿ ತುಂಬಾ ಭರ್ಜರಿಯಾಗಿ ಆಚರಿಸ್ತಾರೆ ಸರ್. ನಿಮ್ಗೆ ಯಾವತ್ತಾದ್ರೂ ಅವಕಾಶ ಸಿಕ್ಕಿತ್ತಾ ಮಾರ್ನಮಿನ ನೋಡೋದಕ್ಕೆ, ಹುಲಿ ವೇಷವನ್ನ? ಯಾಕಂದ್ರೆ ಕಳೆದ ವರ್ಷ ನೀವು ಮಂಗಳೂರಿಗೆ ಬಂದಿದ್ರಿ ಸರ್. ಅಲ್ಲಿ ಒಂದು ಹುಲಿ ವೇಷದ ಒಂದು ದೊಡ್ಡ ಸ್ಪರ್ಧೆ ಆಗುತ್ತೆ, ನೀವು ಬಂದಿದ್ರಿ, ಅದನ್ನ ನೋಡಿದ್ರಿ, ಕಣ್ ತುಂಬಿಕೊಂಡಿದ್ರಿ. ಸೊ ಇದೆಲ್ಲ ಇದನ್ನ ನೋಡಿದಾಗ ನಿಮ್ಮ ಮನ್ಸಿಗೆ ಎಷ್ಟು ಖುಷಿ ಕೊಡುತ್ತೆ ಸರ್?
ಸಿ, ನಮಗೆ ಸಿನಿಮಾದಲ್ಲಿ ಒಂದು ಕಲ್ಚರ್ ಇದೆ, ರೈಟ್? ಸೊ ಸಿನಿಮಾದ ಒಂದು ಕಲ್ಚರ್ ಇದೆ. ಈ ಪರ್ಟಿಕ್ಯುಲರ್ ಆಲ್ this ಇವಾಗ ಸಿನಿಮಾದೊಳಗೆ ಇನ್ವಾಲ್ವ್ ಆಗ್ತಾ ಇರೋದ್ರಿಂದ, ಇನ್ಕಾರ್ಪೊರೇಟ್ ಆಗ್ತಾ ಇರೋದ್ರಿಂದ, we are seeing a new culture in Kannada cinema, and ಅದು ನೋಡೋದಕ್ಕೆ ಅದ್ಭುತ, ಅದು ನೋಡೋದಕ್ಕೆ ಅದ್ಭುತ. ಅದರೊಳಗಡೆ ನಮ್ಮ ಕೈಲಾಗಲ್ಲ ಅವು. I think ಇವ್ರು ಮಾಡಿದ್ದಾರೆ ಅಂದರೆ it's very good. Recently, as you said, I had gone there to see it. It's wonderful. It's scary. No, because I think scary because ಈ ಥರನೂ ಒಂದು ಹಾರ್ಡ್ ವರ್ಕ್ ಇರುತ್ತೆ, ಈ ಥರನೂ ಒಂದು ಇನ್ವಾಲ್ವ್ಮೆಂಟ್ ಇರುತ್ತೆ, ಆ್ಯಂಡ್ ಈ ಥರ ಇಮೋಷನ್ಸ್ ಇದೆ ಅದಕ್ಕೆ, because it's not just an art, it's such a pure thing. ಒಳಗಡೆ ತೊಗೊಂಡು ಅದನ್ನು ಭಾಳ ಬದುಕ್ತಾರೆ ಅವರು ಅಂದಾಗ it's something. So ಅದನ್ನು ಈ ಥರ ಪರದೆ ಮೇಲೆ ತರೋದು ಆ್ಯಂಡ್ ಟು ಆ ಸಿನಿಮಾ ಫ್ಲೋ ತರೋದು, I think it's very interesting. The trailer looks very, very interesting. So yeah, I'm very happy that I get to see it. I am happy seeing it.
ನಿಜ ಸರ್ ಹೇಳ್ದಂಗೆ ಅದು ಬಹಳ ಒಂದು ದೇವರ ಕಲೆ ಅಂತಾನೆ ಹೇಳ್ತಾರೆ. ಟ್ರೈಲರಲ್ಲೂ ಕೂಡ ನೋಡಿದ ಹಾಗೆ ಸಣ್ಣ ಮಕ್ಕಳಿಗೆ ಏನಾದರೂ ಹುಷಾರಿಲ್ಲ ಅಂದ್ರೆ ಅಥವಾ ಅವರಿಗೆ ದೈಹಿಕವಾಗಿ ಏನಾದರೂ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ರೂ ಕೂಡ ಹರಕೆಯನ್ನ ಸಲ್ಲಿಸ್ತಾರೆ, ನನ್ನ ಮಗು ಕೈಲಿ ಹುಲಿ ವೇಷ ಹಾಕಿಸ್ತೀವಿ ಅಂತ ಹೇಳಿ. ಸರ್ ಹೇಳ್ದಂಗೆ ಒಂದು ಇಡೀ ತಿಂಗಳು ಅವರ ಮೈಗೆ ಪೇಂಟ್ ಹಾಕೊಂಡು ಬಿಸಿಲಲ್ಲಿ ಹುಲಿ ವೇಷವನ್ನ ಮನೆ ಮನೆಗೆ ಹೋಗಿ ನಲ್ದು ದೇವಸ್ಥಾನದ ಮುಂದೆ ಅದು ಮಾಡ್ತಾರೆ. ಸೊ ತುಂಬ ಒಂದು ದೈವಿಕವಾದಂತಹ ಕಲೆ, ಆ ಕಲೆಯನ್ನ ಇವರು ಎನ್ಕಾರ್ಪೊರೇಟ್ ಮಾಡ್ಕೊಂಡು ಅಷ್ಟು ಅದ್ಭುತವಾಗಿ ತೋರಿಸಿ ಇವತ್ತು ಸುದೀಪ್ ಸರ್ಗೆ ಆ ಟ್ರೈಲರ್ ಅಷ್ಟು ಇಷ್ಟ ಆಗಿದೆ. ಸರ್, ನಮ್ಮ ನಿರ್ದೇಶಕರ ಬಗ್ಗೆ ಏನು ಹೇಳ್ತೀರಾ? ಅವರು ಇಲ್ಲಿವರೆಗೂ ಅಸೋಸಿಯೇಟ್ ಡೈರೆಕ್ಟರ್ ಆಗೆಲ್ಲ ಕೆಲಸ ಮಾಡಿದ್ದಾರೆ ಸರ್. ಅವ್ರು ಫಸ್ಟ್ ಟೈಮ್ ಒಬ್ಬ ಡೈರೆಕ್ಟರ್ ಆಗಿ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಅವ್ರನ್ನ ನೋಡಿ ನಿಮ್ಗೆ ಎಷ್ಟು ಹೆಮ್ಮೆ ಅನ್ಸುತ್ತೆ ಸರ್?
See, I think ಯಾವಾಗ ಒಬ್ಬ ಒಂದು ವ್ಯಕ್ತಿ ಒಂದು ಕಾನ್ಸೆಪ್ಟ್ ಆಯ್ಕೆ ಮಾಡ್ತಾರಲ್ಲ, that plot, I think that speaks volumes about the person. And I think ಅವರು ಅವ್ರ ಕಡೆ ಅವ್ರದ್ದೇ ಆಗಿ ರಿಷಿತ್ ಅಲ್ಲ, ಓಕೆ,
ರಿಷಿತ್.
Shetty.
So ನನ್ನ ಪ್ರಕಾರ ಅವರಿಗೆ ಅವ್ರದ್ದೇ ಊರಾಗಿರೋದ್ರಿಂದ they are well equipped with the knowledge, and ಅದನ್ನು ಪರದೆ ಮೇಲೆ ತರೋದು ಇನ್ನೊಂದು ಆರ್ಟ್ ಅದು actually. So it's not easy. So I'm very sure there's a lot of, ಏನಂತೀರಿ, ಲಾಟ್ ಆಫ್ ವರ್ಕ್, ಆ್ಯಂಡ್ ಆ ಪೊಟೆನ್ಷಿಯಲ್ ಇರೋಂಥ ಋತ್ವಿಕ್ ಅವ್ರನ್ನ ಅದನ್ನು ಯೂಸ್ ಮಾಡಿಕೊಂಡು ತಂದಿದ್ದಾರೆ ಅಂದರೆ I think that something. Frankly speaking, ನಂಗೆ ತುಂಬ ಇಷ್ಟ ಆಯಿತು. ಅಂದರೆ the sounding, Charan, ನೀವು ಹೇಳ್ದಾಗೆ I think one of the rarest fantabulous talent. ಅವ್ರ ಸಿನಿಮಾಗೊಂದು, ಅವ್ರದ್ದು ಯಾವುದೋ ಫಸ್ಟ್ ಒಂದು ಸಿನಿಮಾ ಎಲ್ಲಿದ್ದಾರೆ, ಹಾಡು ಹೇಳ್ಸಿದ್ದಾರೆ ಅವ್ರನ್ನ ಕರ್ಕೊಂಡೋಗಿ. ಯಾವ್ದ್ರಿ ಇದು?
Charan sir.
ಅದು ಡಿಯೋಲ ಡಿಯೋಲ ಅಂತ ಅಂದ್ಬಿಟ್ಟು ನಾನು ಇದೇ ಥರ ಮನೆಯಲ್ಲೇ ಕೂತ್ಕೊಂಡಿದ್ದೆ. ಇದೊಂದು ಗ್ಯಾಂಗ್ ಬಂತು ಒಳಗಡೆ. ಅದು ಬಿಗ್ ಬಾಸಲ್ಲಿ ಯಾರೋ ಒಂದು ಪರಿಚಯ ಆಗಿ ಯಾರಿಂದನೋ ಯಾರೋ ಬಂದ್ಬಿಟ್ಟು ಕರ್ಕೊಂಡು ಹೇಳ್ಕೊಂಡು ಹೋಗಿ ಒಂದು ಹಾಡು ಹಾಡ್ಸಿದ್ರು ಆ ಟೈಮಲ್ಲಿ. So that was, I think that was his debut, right? ಅವಾಗ ಹಾಡು ಹಾಡ್ಸಿದ್ದೀನಿ, ಇವಾಗ ಡೈಲಾಗ್ ಹೇಳ್ಸಿದ್ದಾರೆ. ನೆಕ್ಸ್ಟ್ ಇನ್ನೇನು ಮಾಡಿಸ್ತಾರೆ ಗೊತ್ತಿಲ್ಲ ಇವ್ರು ಬಂದಾಗ. So I think that's how I know Charan, and his music is really good, and ಈ sounding is very good. I think this film has got lot of, ನನಗೆ ಗೊತ್ತಿರೋಂಗೆ ತುಂಬ ಪೊಟೆನ್ಷಿಯಲ್ ಕಾಣ್ತದೆ trailer. Looks, it's very overwhelming to see such a thing. ಕನ್ನಡದಲ್ಲಿ ಈ ಥರ ಒಂದು ಪ್ಲಾಟ್ಸ್ ಬರ್ತಾ ಇರೋದು, I think this is what take cinema up. So I am very sure this will do very good.
Sir ಹೇಳಿದ್ರು ತುಂಬಾ ಒಳ್ಳೆ ಪೊಟೆನ್ಷಿಯಲ್ ಕಾಣ್ತಾ ಇದೆ ಈ ಸಿನಿಮಾದಲ್ಲಿ ಅಂಡ್ ಇದೊಂದು ದೊಡ್ಡ ರೀತಿಯಲ್ಲಿ ಯಶಸ್ಸನ್ನ ಕಾಣುತ್ತೆ. ಸೊ ಇಲ್ಲಿ ಸರ್ ಇಲ್ಲಿ ನಿಂತಿದ್ದಾರೆ ಅಂದ್ರೆ ಅವ್ರನ್ನ ನೋಡಕ್ಕೆ ಖುಷಿಯಾಗಿ ಇಬ್ರು ಸ್ಟೂಡೆಂಟ್ಸ್ ತರ ಅಲ್ಲಿ ಮುಂದೆ ಕೂತಿದ್ದಾರೆ ಸರ್. ಹೀರೋ ಮತ್ತೆ ಹೀರೋಯಿನ್ ಋತ್ವಿಕ್ ಮತ್ತೆ ಚೈತ್ರಾ ಜೆ ಆಚಾರ್. ಸೊ ದಯವಿಟ್ಟು ಅವರನ್ನ ಬರಮಾಡಿಕೊಳ್ಳೋಣ. I am sure ಅವ್ರು ನಿಮ್ಮ ಬಗ್ಗೆ ಮಾತಾಡೋದಕ್ಕೆ ತುದಿ ಕಾಲಿನ ತುದಿ ಬೆರಳಿನಲ್ಲಿ ನಿಂತಿದ್ದಾರೆ. ಸೊ let's welcome Ritvik ಹಾಗೂ ಚೈತ್ರಾ ಜೆ ಆಚಾರ್ ಅವರನ್ನ ಪ್ಲೀಸ್.